Kodagu Dhwani digital media, ಇದು ಕೊಡಗಿನ number one YouTube channel.
B J P ಪಕ್ಷದ ಕಾರ್ಯಕರ್ತ ವಿನಯ್ ಸೋಮಯ್ಯ ಆತ್ಮಹತ್ಯೆ ಪ್ರಕರಣ ತಪ್ಪಿತಸ್ಥರ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಬಿಜೆಪಿ ಪಕ್ಷದ ಪ್ರಮುಖರಿಂದ ಪ್ರತಿಭಟನೆ. ಮಡಿಕೇರಿಯ ಜನರಲ್ ತಿಮ್ಮಯ್ಯ ಸರ್ಕಲ್ನಲ್ಲಿ ಬಿಜೆಪಿ ಪಕ್ಷದ ಮುಖಂಡರಿಂದ ಪ್ರತಿಭಟನೆ. ಆತ್ಮಹತ್ಯೆಗೆ ಕಾರಣ ಆದವರನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿದ ಪಕ್ಷದ ಪ್ರಮುಖರು. ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವ ವಿನಯ್ ಸೋಮಯ್ಯ.
ಈ ತರ ಮಾಡಿ ಇವತ್ತು ಸಾವಿಗೆ ಕಾರಣ ಇದನ್ನ ಹೇಗೆ ಕೇಳೋದು ಸರ್?
ನಿಮ್ಮ ಅವನು ಕಾನ್ಸ್ಟೇಬಲ್ ಅವರಿಗೆ ದೂರವಾಣಿಯಲ್ಲಿ
ಯಾರು ಕೇಳೋರು?
ಕಸ್ಟಡಿ ಬರುತ್ತೆ.
ಮಾಡಿ ನೀವು ಏನು ನಿಮ್ಮ ಮೇಲೆ ಹಳೆ ಒನ್ not seven ಈಗ ಒನ್ ತಹಸೀಲ್ದಾರಲ್ಲಿ ಆಗಿದೆ, ಹೋಗಿ ತಹಸೀಲ್ದಾರಲ್ಲಿ ಸೈನ್ ಮಾಡಿ ಅಂತ ಒಬ್ಬ ಕಾನ್ಸ್ಟೇಬಲ್ ಹೇಳೋದ ಕೇಳಿದ್ರೆ ಎಮ್ ಎಲ್ ಎ ಹೇಳಿದ್ರು, ಅದಕ್ಕೆ ಫೋನ್ ಮಾಡಿ. ಯಾವ್ರಿ ನೀವು, ಯಾರು ಏನು ಒನ್ not seven ಅಥವಾ ಈಗ ಒನ್ ಟ್ವೆಂಟಿ ಅದಕ್ಕೊಂದು ಪ್ರೊಸೀಜರ್ ಇಲ್ಲ. ವಾಟ್ಸ್ ಬೇಕಾದರೆ ನೋಟಿಸ್ ಕಳಿಸ್ತೀನಿ ಅಂತ ಮಾತು. ಏನು ಪೊಲೀಸ್ ರಾಜ್ಯನ?
ಯಾವುದೇ ವಿಚಾರಗಳು
ಏನ್ ನಿಮ್ಮ ಒಬ್ಬ ಕಾನ್ಸ್ಟೇಬಲ್ಗೆ ಇಷ್ಟು ದಿಮಾಕ್ ಇದ್ದಾರಲ್ಲ,
ಸರ್ಕಾರ ಚೇಂಜ್ ತಕ್ಷಣ ಎಲ್ಲ ಕಾನೂನು
ಏನದು?
ಯಾರ ಮೇಲೆ ನಾವು ಇದು ಮಾಡಿಲ್ಲ.
ನಾವು ಈ ಕೆಲಸ ಮಾಡಿ
ನಾವು ನೋಡೋಣ.
ಸುಸೈಡ್ ಅಲ್ಲ ಇದು, ಕೊಲೆ ಸರ್. ಇದು ಕೊಲೆ ಆಗಿರೋದು. ಸುಸೈಡ್ ಅಲ್ಲ ಇದು.
ನೀವೇ ಕಾರಣ.
ಇದು ಕೊಲೆ ಆಗಿರೋದು.
ಮಡಿಕೇರಿ ನಗರದಿಂದ ಮೂರು ಸಲ ನಾವು ಇಂಥವ್ರ ಮೇಲೆ ಎಫ್ I R ಆಗ್ತದೆ. ನಾವು ಶಾಂತಿ ಪ್ರಿಯರಷ್ಟೇ, ನಾವು ನಾವು ಅಶಾಂತಿ ಮಾಡಿದ್ರೆ ನಮಗೂ ಮಾಡಬಹುದು.
ಒಳಗೆ ಪನಿಷ್ಮೆಂಟ್ ಅಫೆನ್ಸ್ ಇದ್ರೆ ಅರೆಸ್ಟ್ ಮಾಡಬಾರ್ದು, ನೋಟಿಸ್ ಕೊಡಬೇಕು ಅಂತ ಇದೆ. ಹಳೇದು ಫಾರ್ಟಿ ಒನ್ ಡಿ, ಈಗ ತರ್ಟಿ ಫೈವ್ ಎ ಎಲ್ಲ ಉಂಟಲ್ಲ, ಮಾಡುತ್ತಾ ಇದ್ದೀರಾ ನೀವು. ಬಿಜೆಪಿ ಅವರು ಅಂದ್ರೆ ಮನೆ ನುಗ್ಗದೆ.
ಸ್ಪೀಕರ್ ಆಗಿದ್ರು ಇವರು ಐದು ವರ್ಷ.
ಒಂದೇ ಒಂದು
ಯಾರಾದ್ರೂ ಧಮಕಿ ಹಾಕಿದ್ದಾರೆ ಇವರು, ಅವನ ಮೇಲೆ ಮಾಡಿ ಇವನ್ ಮೇಲೆ ಮಾಡಿ ಅಂತ ಎಲ್ಲಾನು ಸಮಾನತೆಯಾಗಿ ಕಾಪಾಡ್ತಾ ಇದ್ರು.
ಇವರು ಯಾವ ಕಾರ್ಯಕರ್ತರಿಗೆ ಹೊಡಿಲೇ ಇಲ್ಲ.
ಈಗ ಅವನು ಟಾರ್ಗೆಟ್ ನಮ್ಮನ್ನ ಮಾಲಿ ಟಾರ್ಗೆಟ್ ಕೊಲೆ ಮಾಡಿದೀವ ನಾವು?
ಕೊಲೆ ಮಾಡ್ಲಿಕ್ಕೆ ಹಾ, ಏನು ಪೊನ್ನಣ್ಣ, ಎಲ್ಲ ಸಪೋರ್ಟ್
ನಿಮ್ಮ ಅಧಿಕಾರಿಗಳಿಗೆ ಉಳಿಸ್ಕೊಳಕ್ಕಾಗಿಲ್ಲ ಸರ್ ನೀವು. ನಾವು ಹೋರಾಟ ಮಾಡಿಲ್ಲ ಅವರು ಯಾವುದೇ ಕಾಂಗ್ರೆಸ್ ಅವರು ಬಂದು.
ಅವನು ಯಾರೋ ಒಬ್ಬ
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.